ಸರ್, ದೇವೇಗೌಡರು ಮತ್ತು ಕುಮಾರಸ್ವಾಮಿನ ಇವೆಂಟ್ ಕರೆದಿಲ್ಲ ಅನ್ನೋದು ಒಂದು.
ರಾಜ್ಯ ಒಕ್ಕಲಿಗರ ಸಂಘ ಒಂದು ಪ್ರಕಟಣೆ ಕೂಡ ಹೊರಡಿಸಿದೆ ಸರ್, ಅಪಮಾನ ಮಾಡಿದಂಗೆ ಅಂತ.
ಇಲ್ಲ ಇಲ್ಲ, ಎಲ್ಲ ರಾಜಕಾರಣ ಮಾಡೋರು ರಾಜಕಾರಣ ಮಾಡ್ತಾರೆ, ನಾವು ಯಾರಿಗೂ ಆ ಗೌರವ ಕೊಡಬೇಕಾದ್ದಿಲ್ಲ. ಈಗ ಎಸ್.ಎಂ. ಕೃಷ್ಣ ಅವರು ಇದ್ದಾರೆ, ಸದಾನಂದ ಗೌಡರು ಇದ್ದಾರೆ, ದೇವೇಗೌಡರು ಇದ್ದಾರೆ, ಕುಮಾರಸ್ವಾಮಿ ಇದ್ದಾರೆ. ಅದು ಆ ಸಮಾಜದವ್ರನ್ನ ಸಾಮಾನ್ಯವಾಗಿ ಸೇರಿಸ್ಬೇಕಾದ್ದು ಅದು ಡ್ಯೂಟಿ. ಆಫೀಸರ್ಸ್ಗೆ ಈ ಪ್ರೋಟೋಕಾಲ್ ನೋಡ್ಕೊಂಡಿದ್ದಾರೆ. ನಾವು ಸ್ವಲ್ಪ ಬ್ಯುಸಿಯಾಗಿದ್ದು ಈ ಪ್ರೋಟೋಕಾಲ್ ಅಡಿಯಲ್ಲಿ ಅದು ಬಿಟ್ಟಿದ್ದಾರೆ ಅವರು. ಯಾಕೆಂದರೆ ಗೌಡರು ಹಾಸನ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ, ಹಾಸನ ಇದಕ್ಕೆ. ಈಗ ಕುಮಾರಸ್ವಾಮಿ ಮಂಡ್ಯಕ್ಕೆ ಹೋಗ್ಬಿಟ್ಟಿದ್ದಾರೆ. ಆ ಪ್ರೋಟೋಕಾಲು ಇದು ನಮ್ಮ ಈ ಪ್ರಾಧಿಕಾರದಲ್ಲಿ ಈ ತುಮಕೂರು, ಬೆಂಗಳೂರು ರೂರಲ್ಲು, ರಾಮನಗರ ಸಿಟಿ ಇದು ಪ್ರೋಟೋಕಾಲ್ ಲೆಕ್ಕಕ್ಕೆ ಬರ್ತದೆ ಅಂತೇಳಿ ಈಗ ನಿರ್ಮಲಾ ಸೀತಾರಾಮನ್ ಅವರು ಇಲ್ಲಿಂದ ಬೆಂಗಳೂರು ಆಯ್ಕೆ ಮಾಡ್ಕೊಂಡಿದ್ದಾರೆ. ಆ ರೀತಿ ಸೇರಿದೆ. ಏನು ಹಾಕ್ಬಾರ್ದು ಅಂತಿಲ್ಲ, ಹಾಕಬೇಕು. ನೆಕ್ಸ್ಟ್ ಟೈಮ್ ಅದನ್ನು ರೆಕ್ಟಿಫೈ ಮಾಡೋಣ. ಏನೇ ಇದ್ರೂ ರೆಕ್ಟಿಫೈ, ನಾವು ಗೊತ್ತಿರಲಿಲ್ಲ, ಅದಕ್ಕೊಂದು ಸಪ್ರೇಟು ಒಂದು ಮಾಡಿ. ಜೊತೆಗೆ ನಾನು ಬೇರೆ ಸ್ವಾಮಿಗಳಿಗೂ ಕೂಡ ಕರಿಬೇಕು ಅಂತ ಹೇಳಿದ್ದೀನಿ ನಾನು.
ಸಮುದಾಯದ ಮುಖಂಡರನ್ನ ಕರಿಬೇಕಾಗಿತ್ತು ಅಂತ.
ಇಲ್ಲ, ಸಮುದಾಯ ಅಲ್ಲ, ಬೇರೆ ಸಮುದಾಯದವ್ರನ್ನೂ ಕರಿಬೇಕು. ಏನು ಬರೀ ಒಕ್ಕಲಿಗರು, ಏನು ಒಕ್ಕಲಿಗರ ಆಸ್ತಿ ಅಲ್ಲ ಕೆಂಪೇಗೌಡ. ಬೆಂಗಳೂರು ಕಟ್ಟಿರೋದು ಎಲ್ಲ ಜಾತಿ, ಎಲ್ಲ ಉಪಕಸ್ಬು, ಎಲ್ಲ ಧರ್ಮದವ್ರಿಗೂ ಕೂಡ ಇದನ್ನು ಭಾಳ ಒಂದು ವಿಶೇಷವಾದಂಥ ಆದ್ಯತೆಯನ್ನು ಕೊಟ್ಟು ಅವರ ವೃತ್ತಿ ಅನುಗುಣವಾಗಿ ಕಟ್ಟಂಥ ಒಬ್ಬ ಧೀಮಂತ ನಾಡ ಪ್ರಭು ಕೆಂಪೇಗೌಡರು. ಅದರಿಂದ ಆಯಿತು, ಕೆಲವರು ಮಿಸ್ಟೇಕ್ ಆಗಿರ್ಬೋದು, ಮುಂದಕ್ಕೆ ಅವ್ರು ರೆಕ್ಟಿಫೈ ಮಾಡ್ತಾರೆ.